ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಾಸನಪುರ ಮಾರುಕಟ್ಟೆಯ ತರಕಾರಿ ಹಾಗೂ ಸೊಪ್ಪುಗಳ ಬೆಲೆಗಳನ್ನ ನೋಡ್ತಾ ಹೋಗೋಣ. ಕೆಲವೊಂದೊಂದು ತರಕಾರಿಗಳ ಬೆಲೆ ಜಾಸ್ತಿಯಾಗಿದೆ, ಇನ್ನು ಕೆಲವೊಂದೊಂದು ತರಕಾರಿಗಳ ಬೆಲೆ ಸ್ವಲ್ಪ ಕಡಿಮೆ ಇದೆ ಅಂತಲೇ ಹೇಳಬಹುದು. ನೀವು ಟೊಮೊಟೊ ಆಗಿರಬಹುದು, ಬೇರೆ ಬೇರೆ ತರಕಾರಿಗಳ ರೇಟ್ಗಳನ್ನ ಏನು ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನೋ ಆ ವಿಡಿಯೋನ ಚೆಕ್ ಮಾಡಿಬಿಟ್ಟು ನೋಡಿ, ಸ್ವಲ್ಪ ಬೆಟರ್ ಅನಿಸುತ್ತೆ ಇವತ್ತು. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇನೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೀರಾ, ಹಾಗೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಇವಾಗ ನಾವು ದಾಸನಪುರ ಮಾರುಕಟ್ಟೆಯ ಸೊಪ್ಪು ಮತ್ತು ತರಕಾರಿಗಳ ರೇಟ್ಗಳನ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಕ್ಯಾರೆಟ್ಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳ್ಬಿಟ್ಟು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಕ್ಯಾರೆಟ್ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಹಸಿಮೆಣಸಿಗೆ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ದಾಸನಪುರ ಮಾರ್ಕೆಟ್ನಲ್ಲಿ ಇದು ಈ ರೇಟು ನಡೀತಾ ಇರೋಂಥದ್ದು. ನೆಕ್ಸ್ಟ್ ನಾವು ನೋಡ್ತಿರುವಂತಹ ನವಿಲು ಕೋಸಿಗೆ ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇಪ್ಪತ್ತೆಂಟು ರೂಪಾಯಿಗೆ. ಇನ್ನೂ ಹೋಲ್ಸೇಲ್ ಬೆಲೆಯಲ್ಲಿ ನಿಮಗೆ ಕಡಿಮೆ ರೇಟಿಗೆ ಸಿಗತ್ತೆ, ಮಾರ್ನಿಂಗ್ ಬೇಗನೆ ಬಂದರೆ. ಸೊ ಇವಾಗ ನಾವು ನೋಡ್ತಿರುವಂತಹ ಹಾಗಲಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡಬಹುದು, ಫ್ರೆಶ್ ಆಗಿದೆ. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ಮಾರ್ಕೆಟಿಗೆ ತಗೊಬರೋದ್ರಿಂದ ನೀವು ಫ್ರೆಶ್ ಆಗಿರುವಂತಹ ತರಕಾರಿಗಳನ್ನ ನೋಡ್ಬೋದು. ಈ ಮೂಲಂಗಿಗೆ ಮೂವತ್ತು ಸಾರಿ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬಟಾಣಿಗೆ ಮೂವತ್ತೆರಡು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು ಬಟಾಣಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಮೂವತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಬಟಾಣಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಅವರೆಕಾಯಿಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು ಅವರೆಕಾಯಿ ಚೆನ್ನಾಗಿದೆ, ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಕ್ಯಾಪ್ಸಿಕಮ್ಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ಕ್ಯಾಪ್ಸಿಕಮ್ ರೇಟ್ ಜಾಸ್ತಿ ಆಗಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ನಲ್ವತ್ತು ರೂಪಾಯಿ ತನಕ ಬಂದಿದೆ, ಬೆಟರ್. ಇವಾಗ ನಾವು ನೋಡ್ತಿರುವಂತಹ ಒಂದು ತರಕಾರಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು, ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಲಿಂಬೆಹಣ್ಣಿಗೆ ನೀವು ಒಂದು ಲಿಂಬೆಹಣ್ಣಿಗೆ ಎಷ್ಟಂತ ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ನೋಡ್ಕೊಳ್ಳಿ, ನಿಮಗೆ ಕೇಳಿ ನೀವು ಮಾಹಿತಿನ ತಿಳ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಶುಂಠಿ ಸಪ್ರೇಟಾಗಿ ಕೂಡ ಬೇಕಾದರೆ ನಿಮಗೆ ದಾಸನಪುರದಲ್ಲಿ ಮಾರ್ಕೆಟ್ ಇದೆ, ಸೊ ಹೋಗಿ ನೀವು ಕೂಡ ಕೊಂಡ್ಕೊಳ್ಬಹುದು, ಬೆಟರ್ ಒಳ್ಳೆ ಶುಂಠಿನ ಸಿಗತ್ತೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಒಂದು ಬದನೆಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಬದನೆಕಾಯಿ ಸಿಗ್ತಾ ಇದೆ, ಫ್ರೆಶ್ ಆಗಿದೆ. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಬದನೆಕಾಯಿ ಫ್ರೆಶ್ ಆಗಿದೆ, ನೋಡಬಹುದು. ರೈತರು ಬೆಳೆದಿರುವಂತಹ ಬೆಳೆನ ಮಾರ್ಕೆಟಿಗೆ ತಗೊಬರ್ತಾರೆ ಡೈರೆಕ್ಟಾಗಿ. ಸೊ ಹಾಗಾಗಿ ನೀವು ಫ್ರೆಶ್ ಆಗಿರುವಂತಹ ತರಕಾರಿಗಳನ್ನ ನೋಡಬಹುದು. ಯಾವುದೇ ಒಂದು ತರಕಾರಿ ಆಗಿದ್ರೂ ಕೂಡ ಫ್ರೆಶ್ ಆಗಿರತ್ತೆ, ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡ್ಬೋದು. ಇವಾಗ ನಾವು ನೋಡ್ತಿರುವಂತಹ ಟೊಮೊಟೊಗೆ ಹದಿನಾರು ರೂಪಾಯಿಗೆ ಒಂದು ಕೆ ಜಿ. ನೋಡಬಹುದು, ನಾಟಿ ಟೊಮೊಟೊ ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಫಾರಮ್ ಟೊಮೊಟೊ ಕೂಡ ಸಿಗತ್ತೆ ನಿಮಗೆ, ನಾಟಿ ಟೊಮೊಟೊ ಕೂಡ ಸಿಗತ್ತೆ ಮಾರ್ಕೆಟ್ನಲ್ಲಿ. ಆ್ಯಂಡ್ ನೀವು ಒಂದು ಟ್ರೇಗೆ ಎಷ್ಟಾಗತ್ತೆ ಅಥವಾ ಒಂದು ಹೋಲ್ಸೇಲ್ ರೇಟಲ್ಲಿ ಎಷ್ಟು ಆಗತ್ತೆ ಅಂತೆಲ್ಲ ಕೇಳಿ ನೀವು ಮಾಹಿತಿನ ತಿಳ್ಕೊಂಡು ತೊಗೊಳ್ಬೋದು. ಮಾರ್ನಿಂಗ್ ಆದಷ್ಟು ಬೇಗ ಬಂದಲ್ಲಿ ತರಕಾರಿಗಳು ಫ್ರೆಶ್ ಆಗಿ ಹೋಲ್ಸೇಲ್ ರೇಟಲ್ಲೇ ಸಿಗತ್ತೆ. ಸೊ ನೀವು ಕೂಡ ಕೊಂಡ್ಕೊಂಡು ಹೋಗ್ಬೋದು. ತರಕಾರಿ ಮಾರ್ಕೆಟಲ್ಲಿ ಯಾವ ಟೈಮಿಂಗ್ಸಲ್ಲಿ ನಿಮಗೆ ಮಾರ್ಕೆಟ್ ಓಪನ್ ಇರುತ್ತೆ ಎಲ್ಲದೂ ಮಾಹಿತಿ ಸಿಕ್ಕಿರತ್ತೆ ಆಲ್ರೆಡಿ. ಯಾಕಂದರೆ ಮಾರ್ನಿಂಗು ನೀವು ಎಷ್ಟು ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಯಾವ ಟೈಮಿಗೆ ಬಂದ್ರೂ ಹೋಲ್ಸೇಲ್ ರೇಟಲ್ಲಿ ನಿಮಗೆ ತರಕಾರಿಗಳು ಸಿಗತ್ತೆ. ನುಗ್ಗೆಕಾಯಿಗೆ ಎಂಬತ್ತು ರೂಪಾಯಿಗೆ ಒಂದು ಕಟ್ಟು ರೀತಿಯಲ್ಲಿ ಸಿಗತ್ತೆ, ಕೇಳಬೇಕು. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಬೆಂಡೆಕಾಯಿಗೆ ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಫ್ರೆಶ್ ಆಗಿದೆ, ತುಂಬ ಎಳುತ್ತಾಗಿದೆ, ಹಾಗೆ ಕಡಿಮೆ ರೇಟಿಗೆ ಕೂಡ ಸಿಗತ್ತೆ ನಿಮಗೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಹೀರೆಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಸೊ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ತರಕಾರಿ ಅಥವಾ ಸೊಪ್ಪು ಯಾವುದೇ ರೀತಿ ಮಾಹಿತಿ ಬೇಕು ಅಂದ್ರೂ ಕಾಲ್ ಮಾಡಬಹುದು. ಇವಾಗ ನಾವು ನೋಡ್ತಿರುವಂತಹ ಅವರೆಕಾಯಿಗೆ ನೂರು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಇದರ ಹೆಸರು ಅವರೆಕಾಯಿ ಅಂತೀವಿ, ಅವರೆಕಾಯಿ ಅಂತೀವಿ. ಸೊ ನೋಡಿಕೊಂಡು ತಗೊಳ್ಳಿ. ನೆಕ್ಸ್ಟ್ ನಾವು ನೋಡ್ತಿರುವಂಥ ಸೌತೆಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಈ ಒಂದು ತೊಗರಿಕಾಯಿಗೆ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ದಾಸನಪುರ ಮಾರ್ಕೆಟ್ನ ತರಕಾರಿಗಳ ರೇಟ್ಗಳನ್ನ ತಿಳ್ಕೊಳ್ತಾ ಇದ್ದೀರಿ. ಇವಾಗ ನಾವು ನೋಡ್ತಿರುವಂತಹ ಸೀಮೆ ಬದನೆಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಫ್ರೆಶ್ ಆಗಿದೆ. ಇಪ್ಪತ್ತು ರೂಪಾಯಿಗೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಎಲೆಕೋಸ್ಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೋಡಬಹುದು, ಇಪ್ಪತ್ತು ರೂಪಾಯಿ ಕೆ ಜಿ ಲೆಕ್ಕದಲ್ಲಿ ಸಿಗ್ತಾ ಇದೆ. ನೀವು ಹೋಗಿ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಇವಾಗ ನಾವು ನೋಡ್ತಿರುವಂತಹ ಹೂಕೋಸ್ಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಫ್ರೆಶ್ ಆಗಿದೆ, ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ದಾಸನಪುರ ಮಾರ್ಕೆಟ್ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಬೀನ್ಸ್ಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ ಇದು ರೇಟು. ನೆಕ್ಸ್ಟು ನಾವು ನೋಡ್ತಿರುವಂತಹ ಸೊಪ್ಪಿಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ ನೋಡಬಹುದು, ಹತ್ತು ರೂಪಾಯಿಗೆ ಒಂದು ಕಟ್ಟು. ನೆಕ್ಸ್ಟು ನಾವು ನೋಡ್ತಿರುವಂತಹ ಈ ಒಂದು ಪಾಲಕ್ ಸೊಪ್ಪಿಗೆ ಐದು ರೂಪಾಯಿಗೆ ಒಂದು ಕಟ್ಟು ನೋಡಬಹುದು ಯಾವ ರೀತಿ ಇದೆ ಅಂತ. ಪಾಲಕ್ ಸೊಪ್ಪಿಗೆ ರೇಟು ಕಡಿಮೆ ಆಗಿದೆ, ಕೇವಲ ಐದು ರೂಪಾಯಿಗೆ ಒಂದು ಕಟ್ಟು ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೀವು ಹೊರಗಡೆ ತಗೊತೀವಿ ಅಂದರೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ರೂಪಾಯಿ ತನಕನೂ ಹೋಗುತ್ತೆ ರೇಟ್ಗಳು ಅಂಗಡಿಗಳಲ್ಲಿ. ಇವಾಗ ನಾವು ನೋಡ್ತಿರುವಂತಹ ಒಂದು ಕೊತ್ತಂಬರಿ ಸೊಪ್ಪಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕಟ್ಟು ನೋಡಬಹುದು ಯಾವ ರೀತಿ ಫ್ರೆಶ್ ಆಗಿದೆ ಅಂತ ಹೇಳಿಬಿಟ್ಟು. ಇವಾಗ ನಾವು ನೋಡ್ತಿರುವಂತಹ ಈ ಒಂದು ಸೊಪ್ಪಿಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು, ಇದು ಹರವೆ ಸೊಪ್ಪು ಹತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ನೆಕ್ಸ್ಟು ನಾವು ನೋಡ್ತಿರುವಂತಹ ಒಂದು ಮೆಂತ್ಯ ಸೊಪ್ಪಿಗೆ ಇದು ಕೂಡ ಹತ್ತು ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಹತ್ತು ರೂಪಾಯಿಗೆ ಒಂದು ಕಟ್ಟು ದಾಸನಪುರ ಮಾರ್ಕೆಟ್ನಲ್ಲಿ ಮೆಂತ್ಯ ಸೊಪ್ಪು ಸಿಗ್ತಾ ಇದೆ. ಇದಿಷ್ಟಾಗಿತ್ತು ಇವತ್ತಿನ ತರಕಾರಿ ಹಾಗೂ ಸೊಪ್ಪುಗಳ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು, ಅಥವಾ ನಿಮಗೆ ತರಕಾರಿ ಬೇಕು ಅಂದಲ್ಲಿ ಕೂಡ ಯಾವ್ಯಾವ ತರಕಾರಿ ಬೇಕು ಅಂತ ಹೇಳಿಬಿಟ್ಟು ನೀವೊಂದು ಲಿಸ್ಟನ್ನು ಕಳಿಸ್ಕೊಟ್ರೆ, ಸೇಮ್ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಟ್ರೆ ನಿಮಗೆ ಎಲ್ಲ ತರಕಾರಿಗಳು ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡುವಂತಹ ವ್ಯವಸ್ಥೆ ಕೂಡ ನಡೆಯುತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ಈ ವಿಡಿಯೋದ ಮಾಹಿತಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ನನಗೆ ತುಂಬ ಜನ ಕಮೆಂಟ್ ಮಾಡ್ತಿರೋದೇನೆಂದರೆ, ಯಶವಂತಪುರ ಮಾರ್ಕೆಟ್ದು ವೀಡಿಯೋಗಳನ್ನ ಹಾಕಿ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟ್ಗಳನ್ನ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ. ಆ್ಯಂಡ್ ಅದು ಕೂಡ ಆದಷ್ಟು ಬೇಗ ಬರುತ್ತೆ. ಸ್ವಲ್ಪ ದಿನ ನಾನೇ ಟೈಮ್ ತೊಗೊಳ್ತಾ ಇದ್ದೀನಿ, ನನಗೆ ಸ್ವಲ್ಪ ಆರೋಗ್ಯದಲ್ಲಿ ಹುಷಾರಿಲ್ಲದೆ ಇರೋ ಕಾರಣ ಆಗ್ತಾಯಿಲ್ಲ. ನಾನು ಈ ತರಕಾರಿ ವಿಡಿಯೋ ಕೂಡ ಒಂದಿನ ಬಿಟ್ಟು ಒಂದಿನ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ಕಂಟಿನ್ಯೂ ಬರತ್ತಂತ ಅಂದ್ಕೊತಿದ್ದೀನಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.